ಅತಿ ದೊಡ್ಡ ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ಟಾಪ್ ರಾಜ್ಯಗಳು. ಭಾರತವು ಹಚ್ಚ ಹಸಿರಿನ ಪಶ್ಚಿಮ ಘಟ್ಟಗಳಲ್ಲಿನ ಉಷ್ಣವಲಯದ ಮಳೆಕಾಡುಗಳಿಂದ ಹಿಡಿದು ಮಧ್ಯಪ್ರದೇಶದ ಪತನಶೀಲ ಕಾಡುಗಳು ಮತ್ತು ಕರಾವಳಿಯ ಅನನ್ಯ ಮ್ಯಾಂಗ್ರೋವ್ ಕಾಡುಗಳವರೆಗೆ ವೈವಿಧ್ಯಮಯ ಕಾಡುಗಳಿಗೆ ಹೆಸರಾಗಿದೆ. ಈ ವೈವಿಧ್ಯಮಯ ಕಾಡುಗಳು ಹಲವಾರು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳಿಗೆ ನೆಲೆಯಾಗಿದೆ. ಇದು ಭಾರತದ ಪರಿಸರ ವ್ಯವಸ್ಥೆಯ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುತ್ತದೆ. ಕೆಲವು ಭಾರತೀಯ ರಾಜ್ಯಗಳು ತಮ್ಮ ಗಮನಾರ್ಹವಾದ ಅರಣ್ಯ ವಿಸ್ತರಣೆಯಿಂದಾಗಿ ಗಮನವನ್ನು ಸೆಳೆದಿದೆ. ಪ್ರವಾಸಿಗರಿಗೆ ಪರಿಸರ ಪ್ರವಾಸೋದ್ಯಮದಲ್ಲಿ ತಲ್ಲೀನಗೊಳಿಸುವ ಅನುಭವವನ್ನು ನೀಡುತ್ತದೆ. ವಿಸ್ತಾರವಾದ ಅರಣ್ಯ ಪ್ರದೇಶಗಳನ್ನು ಹೊಂದಿರುವ ಕೆಲವು ರಾಜ್ಯಗಳ ಕುರಿತು ಮಾಹಿತಿ ಇಲ್ಲಿದೆ. ಮಧ್ಯಪ್ರದೇಶ. ಅತಿ ದೊಡ್ಡ ಅರಣ್ಯ ಪ್ರದೇಶವನ್ನು ಹೊಂದಿರುವ ಭಾರತದ ರಾಜ್ಯ ಮಧ್ಯಪ್ರದೇಶ. ಇದು ಒಟ್ಟು 94,689 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನು ಹೊಂದಿದೆ. ರಾಜ್ಯದ ಒಟ್ಟಾರೆ ಭೌಗೋಳಿಕ ವಿಸ್ತಾರದ 30.7%ದಷ್ಟು ಅರಣ್ಯ ವ್ಯಾಪಿಸಿದೆ. ಉಷ್ಣವಲಯದ ತೇವಾಂಶವುಳ್ಳ ಪತನಶೀಲ ಕಾಡುಗಳಿಂದ ಉಷ್ಣವಲಯದ ಒಣ ಪತನಶೀಲ ಮತ್ತು ಉಪೋಷ್ಣವಲಯದ ಬೆಟ್ಟದ ಕಾಡುಗಳವರೆಗೆ ಸಮೃದ್ಧ ವೈವಿಧ್ಯಮಯ ಕಾಡುಗಳನ್ನು ಹೊಂದಿರುವ ರಾಜ್ಯ ಇದಾಗಿದೆ. ಅರುಣಾಚಲ ಪ್ರದೇಶ ಸುಮಾರು 83,743 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ. ಈ ಪ್ರದೇಶವು ಉಷ್ಣವಲಯದ ಮಳೆಕಾಡುಗಳಿಂದ ಹಿಡಿದು ಉಪಲೈನ್ ಕಾಡುಗಳವರೆಗೆ ವ್ಯಾಪಕ ಶ್ರೇಣಿಯ ಕಾಡುಗಳನ್ನು ಹೊಂದಿದೆ. ಮಹಾರಾಷ್ಟ್ರ ಒಟ್ಟು 61,907.8 ಚದರ ಕಿಲೋಮೀಟರ್ ವಿಸ್ತಾರವಾದ ಅರಣ್ಯವನ್ನು ಹೊಂದಿರುವ ಮಹಾರಾಷ್ಟ್ರವು ಉಷ್ಣವಲಯದ ಪತನಶೀಲ ಕಾಡುಗಳಿಂದ ಹಿಡಿದು ಮುಳ್ಳಿನ ಕಾಡುಗಳು ಮತ್ತು ಕರಾವಳಿಯಲ್ಲಿ ಆವರಿಸಿರುವ ಮ್ಯಾಂಗ್ರೋವ್ ಕಾಡುಗಳವರೆಗೆ ಸಮೃದ್ಧವಾದ ಅರಣ್ಯ ಪರಿಸರ ವ್ಯವಸ್ಥೆಯನ್ನು ಪ್ರದರ್ಶಿಸುವ ರಾಜ್ಯವಾಗಿದೆ. ಪಶ್ಚಿಮ ಘಟ್ಟಗಳು ಅಥವಾ ಸಹ್ಯಾದ್ರಿಗಳು ಈ ರಾಜ್ಯಕ್ಕೆ ಗಮನಾರ್ಹ ಕೊಡುಗೆ ನೀಡುತ್ತದೆ. ಒಡಿಶಾ. ಒಡಿಶಾವು 61,204.17 ಚದರ ಕಿಲೋಮೀಟರ್ ವಿಸ್ತಾರವಾದ ವಿಶಾಲವಾದ ಅರಣ್ಯ ಪ್ರದೇಶಗಳನ್ನು ಹೊಂದಿದೆ. ಇದು ಉಷ್ಣವಲಯದ ತೇವಾಂಶವುಳ್ಳ ಎಲೆಯುದುರಿಸುವ ಕಾಡುಗಳು, ಒಣ ಎಲೆ ಉದುರಿಸುವ ಕಾಡುಗಳು, ಕರಾವಳಿ ಮ್ಯಾಂಗ್ರೋವ್ ಕಾಡುಗಳಿಗೆ ನೆಲೆಯಾಗಿದೆ. ಛತ್ತೀಸ್ಗಢ. ಛತ್ತೀಸ್ಗಢವು ಉಷ್ಣವಲಯದ ತೇವಾಂಶವುಳ್ಳ ಪತನಶೀಲ ಕಾಡುಗಳು ಮತ್ತು ಒಣ ಎಲೆ ಉದುರಿಸುವ ಕಾಡುಗಳನ್ನು ಒಳಗೊಂಡಂತೆ ಸುಮಾರು 59,772 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶವನ್ನು ದಾಖಲಿಸಲಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.